الله أكبر. يخشى ويتجنبها الأشقى الذي إن هذا لفي الصحف الأولى. الله أكبر.
الله أكبر، الله أكبر، الله أكبر. الحمد لله الذي ولا تدع لنا باقيا ورسوله أرسله.
ಅಸ್ಸಲಾಮು ಅಲೈಕುಮ್. ಈ ಒಂದು ನಮ್ಮ ಈದುಲ್ ಅಝ್ಹಾ ಮುಖ್ಯ ಅತಿಥಿಯಾಗಿರುವಂಥ ನಮ್ಮ ಸಾಹೇಬರನ್ನು ಸಹ ನಾನು ಅವರಿಗೆ ಸಹ ನಾನು ವಂದಿಸ್ತೇನೆ. ಅದೇ ರೀತಿ ನಮ್ಮ ಹೊಸ MLCಗಾಗಿ ಆಯ್ಕೆಯಾದ ಐವನ್ ಡಿಸೋಜರವರಿಗೂ ನಾನು ಅವರನ್ನು ಸಹ ಅಭಿನಂದಿಸ್ತೇನೆ. ನಾವು ಈ ಒಂದು ನಮ್ಮ ಈ ಈದ್ ಹಬ್ಬ.
ನಾಡಿನ ಸರ್ವ ಜನರಿಗೂ ಕೂಡ ಈದ್ ಹಬ್ಬದ ಶುಭಾಶಯ ಸಲ್ಲಿಸ್ತೇನೆ. ಪ್ರತಿಯೊಂದು ಹಬ್ಬದಕ್ಕೂ ಕೂಡ ಒಂದು ಸಂದೇಶ ಇದೆ. ಈದ್ ಹಬ್ಬದ ಸಂದೇಶವು ಅದು ಪ್ರಾಮಾಣಿಕತೆ, ತ್ಯಾಗ, ಬಲಿದಾನ ಮತ್ತು ಪ್ರೀತಿ. ಇದು ಬಹುಶಃ ಈದ್ ಹಬ್ಬದ ಸಂದೇಶವಾಗಿದ್ದುಕೊಂಡು ಬಹುಶಃ ಈ ಒಂದು ಸಂದೇಶವು ನಮ್ಮ ಜೀವನದ ವೈಯಕ್ತಿತ್ವದಲ್ಲಿ ಕೂಡ ಸೇರಿಸಿಕೊಂಡು ಅತ್ಯುತ್ತಮ ಸತ್ಪ್ರಜೆಯಾಗಿ ಬಾಳಿ ಬಹುಶಃ ಒಂದು ಅತ್ಯುತ್ತಮವಾದ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಈದ್ ಹಬ್ಬದ ಸಂದೇಶವು ಪೂರಕವಾಗಲಿದೆ. ಎಲ್ಲ ಧರ್ಮದ ಹಬ್ಬ ಸಂದೇಶವು ಕೂಡ ಸಹೋದರ ಪ್ರೀತಿ, ವಿಶ್ವಾಸ ಜೊತೆಯಾಗಿ ಬಾಳುವಂಥದ್ದು. ಆದ ಕಾರಣ ಈದ್ ಹಬ್ಬದ ದಿವಸವೂ ಕೂಡ ಬಹುಶಃ ನಮ್ಮ ಹಬ್ಬವನ್ನು ಆಚರಿಸುವ ಜೊತೆಯಲ್ಲಿ ಸಮಾಜ ಸರ್ವ ಜನರು ಕೂಡ ಒಳಪಟ್ಟು ಒಂದು ಸಂತೋಷದಿಂದ ಈದ್ ಹಬ್ಬವನ್ನು ಆಚರಿಸುವಂಥ ವಾತಾವರಣ ಆಗಿದೆ. ಆದಾಗ ಪರಸ್ಪರ ನಮ್ಮ ಸಂಸ್ಕೃತಿಯನ್ನು ನಾವು ಹಂಚಿಕೊಂಡು, ಪರಸ್ಪರ ನಾವು ಅರ್ಥ ಮಾಡಿಕೊಂಡು ವಿಶ್ವಾಸಭರಿತವಾದ ಸಮಾಜ, ಅಭಿವೃದ್ಧಿಯ ಕರ್ನಾಟಕ ಮತ್ತು ಬಲಿಷ್ಠವಾದ ಭಾರತ ನಿರ್ಮಾಣ ಮಾಡಲಿಕ್ಕೆ ಹಬ್ಬದ ಎಲ್ಲ ಸಂದೇಶ ನಮಗೆ ಒಂದು ದೊಡ್ಡ ಮಟ್ಟದ ಒಂದು ಪೂರಕವಾದ ವಾತಾವರಣ ಇರಲಿ ಅಂತ ಹೇಳಿಕೊಳ್ತಾ ಸರ್ವರಿಗೂ ನಮ್ಮ ಶುಭಾಶಯ ನಾನು ಇವತ್ತು ಸಲ್ಲಿಸಿ ಎಲ್ಲರ ಆಶೀರ್ವಾದ ಸಹಕಾರ ಬೇಡಿಕೊಂಡು ಮತ್ತೊಮ್ಮೆ ಸರ್ವರಿಗೂ ಕೂಡ ಈದ್ ಹಬ್ಬದ ಶುಭಾಶಯ ಸಲ್ಲಿಸ್ತೇನೆ.
ಪ್ರಪಂಚದಾದ್ಯಂತ ಇವತ್ತು ಬಕ್ರೀದ್ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಮುಸ್ಲಿಂ ಸಮುದಾಯದ ಎಲ್ಲ ಬಂಧುಗಳಿಗೆ ಬಕ್ರೀದ್ ಹಬ್ಬದ ಶುಭಾಶಯವನ್ನು ಹೇಳಲಿಕ್ಕೆ ಬಯಸ್ತೇನೆ. ಬಕ್ರೀದ್ ಹಬ್ಬ ಅಂದರೆ ಶಾಂತಿ, ಸೌಹಾರ್ದತೆ ಮತ್ತು ಸಹೋದರತೆಗೆ ಒಂದು ಹೆಸರು. ತ್ಯಾಗ ಬಲಿದಾನಗಳ ಮೂಲಕ ಈ ಪ್ರಪಂಚವನ್ನು ನಾವು ಕಟ್ಟಿದ್ದೇವೆ. ಇವತ್ತು ನಾವೆಲ್ಲರೂ ಒಗ್ಗಟ್ಟಾಗಿ ಬದುಕುವುದು, ಎಲ್ಲರೂ ಒಗ್ಗಟ್ಟಿನಿಂದ ಸಮಾಜದಲ್ಲಿ ಒಬ್ಬರಿಂದೊಬ್ಬರು ಪರಸ್ಪರ ಪ್ರೀತಿ ಮಾಡುವಂಥದ್ದು ಬಕ್ರೀದ್ ಹಬ್ಬದ ಪ್ರಮುಖ ಉದ್ದೇಶ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಸಮಾಜದ ಎಲ್ಲ ಬಂಧುಗಳಿಗೆ, ಇದು ಬರೇ ಮುಸ್ಲಿಂ ಸಮುದಾಯಕ್ಕೆ ಹಬ್ಬ ಅಲ್ಲ, ಪ್ರಪಂಚದಲ್ಲಿರುವ ಪ್ರತಿಯೊಬ್ಬ ನಾಗರಿಕರಿಗೂ ಈ ಒಂದು ಹಬ್ಬ ಒಂದು ಸಂದೇಶವನ್ನು ಕೊಡ್ತದೆ. ಎಲ್ಲರೂ ಒಗ್ಗಟ್ಟಾಗಿರಬೇಕು, ಶಾಂತಿ ಸೌಹಾರ್ದತೆಯಿಂದ ಇರಬೇಕು, ಸಹೋದರತ್ವವನ್ನು ನಾವು ಮೆಚ್ಚಿಕೊಂಡಾಗ ದೇಶದಲ್ಲಿ ಶಾಂತಿ ನೆಮ್ಮದಿ ಬರ್ತದೆ ಅಂತ ಹೇಳುವಂಥದ್ದು ಈ ಒಂದು ಹಬ್ಬದ ಉದ್ದೇಶ. ಪ್ರಪಂಚದಾದ್ಯಂತ ಬಕ್ರೀದ್ ಹಬ್ಬ ಆಚರಿಸುವ ಎಲ್ಲ ಬಂಧುಗಳಿಗೆ, ಅದರಲ್ಲಿಯೂ ದಕ್ಷಿಣ ಕನ್ನಡ ಮತ್ತು ಕರಾವಳಿ ಮತ್ತು ಕರ್ನಾಟಕ ರಾಜ್ಯದ ಎಲ್ಲ ಬಂಧುಗಳಿಗೆ ನಾನು ಮುಸ್ಲಿಂ ಸಮುದಾಯದವರಿಗೆ ಈದ್ ಮುಬಾರಕ್ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಈ ಹಬ್ಬದ ಮೂಲಕ ನಾವೆಲ್ಲರೂ ಒಗ್ಗಟ್ಟಾಗಿ ಮುಂದುವರಿಯೋಣ ಮತ್ತು ಅಣ್ಣ ತಮ್ಮಂದಿರು ಬದುಕೋಣ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ಶುಭಾಶಯಗಳು.